ನಮಸ್ಕಾರ ವೀಕ್ಷಕರೇ, ಇಂದಿನ Suddi kannada 360 ಚಾನಲ್ಗೆ ಸ್ವಾಗತ. ಮಳವಳ್ಳಿ ಬಿಗ್‌ಬಾಸ್ ಫೈನಲ್‌ನಲ್ಲಿ ಗಿಲ್ಲಿ ಗೆಲುವಿಗಾಗಿ ಕರವೇ ಶಿವರಾಮೇಗೌಡ ಬಣದ ಬೆಂಬಲ. ಬಿಗ್‌ಬಾಸ್ ಸ್ಪರ್ಧೆಯ ಅಂತಿಮ ಹಂತ ತಲುಪಿರುವ ಮಳವಳ್ಳಿ ಹೆಮ್ಮೆಯ ಗಿಲ್ಲಿ ನಟ ಗೆಲುವು ಸಾಧಿಸಬೇಕೆಂದು ಆಗ್ರಹಿಸಿ ಕರ್ನಾಟಕ ರಕ್ಷಣಾ ವೇದಿಕೆಯ ಶಿವರಾಮೇಗೌಡ ಆನೇಕಲ್ ತಾಲೂಕು ಘಟಕದ ಪದಾಧಿಕಾರಿಗಳು ಮಳವಳ್ಳಿಯ ಸಮೀಪದ ದಡಪುರದ ಗ್ರಾಮಕ್ಕೆ ಭೇಟಿ ನೀಡಿದರು. ಕರವೇ ಅಧ್ಯಕ್ಷರಾದ ಶಿವರಾಮೇಗೌಡರು ಮತ್ತು ಅವರ ಮಾರ್ಗದರ್ಶನದಲ್ಲಿ ಆನೇಕಲ್ ತಾಲೂಕು ಘಟಕದ ಅಧ್ಯಕ್ಷರಾದ ಎನ್. ಲೋಕೇಶ್ ಗೌಡ ಅವರ ನೇತೃತ್ವದಲ್ಲಿ ಸುಮಾರು 100ರಿಂದ 150ಕ್ಕೂ ಹೆಚ್ಚು ಕಾರ್ಯಕರ್ತರು ದಡಪುರಕ್ಕೆ ತೆರಳಿದರು. ಅಲ್ಲಿ ಗಿಲ್ಲಿ ನಟನ ತಂದೆ ತಾಯಿಯರನ್ನು ಸನ್ಮಾನಿಸಿ ಹಾಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ತಿಳಿಸಿದರು. ಈ ಸಂದರ್ಭದಲ್ಲಿ ಗಿಲ್ಲಿಗೆ ಓಟ್ ಹಾಕುವ ಮುಖಾಂತರ ಗೆಲ್ಲಿಸಬೇಕೆಂದು ಘೋಷಣೆ ಕೂಗಿ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸಿದರು. ಇದೇ ವೇಳೆ ಕಾರ್ಯಕರ್ತರು ಒಂದೆಡೆ ಸೇರಿ ಒಟ್ಟಾಗಿ ಗಿಲ್ಲಿಗೆ ಆನ್ಲೈನ್ ಮುಖಾಂತರ ಮತದಾನ ಮಾಡಿ ಬೆಂಬಲ ವ್ಯಕ್ತಪಡಿಸಿದ್ದಾರೆ. ಹಾಗೂ ಬಳಿಕ ಮಾತನಾಡಿದ ಕರವೇ ರಾಜ್ಯಾಧ್ಯಕ್ಷರಾದ ಎನ್. ಲೋಕೇಶ್ ಗೌಡ ಅವರು, ಗಿಲ್ಲಿ ನಮ್ಮ ರೈತನ ಮಗ, ಮಂಡ್ಯ ಜಿಲ್ಲೆಯ ಹೆಮ್ಮೆಯ ಕರ್ನಾಟಕದ ಮಣ್ಣಿನ ಮಗ. ಸತ್ಯ, ಧರ್ಮ, ನ್ಯಾಯವನ್ನು ಪ್ರತಿಪಾದಿಸುತ್ತಾ ಬಿಗ್‌ಬಾಸ್ ಮನೆಯಲ್ಲಿ ಆರಂಭದಿಂದಲೇ ತನ್ನ ನಡವಳಿಕೆಯಿಂದ ಜನಮನ ಗೆದ್ದಿದ್ದಾನೆ. ಆದ್ದರಿಂದ ಕರ್ನಾಟಕ ರಕ್ಷಣಾ ವೇದಿಕೆಯ ಶಿವರಾಮೇಗೌಡ ಬಣ ಆರಂಭದಿಂದಲೂ ಗಿಲ್ಲಿಗೆ ಸಂಪೂರ್ಣ ಬೆಂಬಲ ವ್ಯಕ್ತಪಡಿಸಿದ್ದಾರೆ ಎಂದು ತಿಳಿಸಿದರು. ಮಂಡ್ಯ ಜಿಲ್ಲೆಯ ಅಧ್ಯಕ್ಷ ಜಯರಾಮ್ ಮಾತನಾಡಿ, ಗ್ರಾಮೀಣ ಪ್ರದೇಶದಲ್ಲಿ ಹುಟ್ಟಿ ಬೆಳೆದ ಯಾವುದೇ ವಿಶೇಷ ತರಬೇತಿ ಇಲ್ಲದೆ ತನ್ನ ಸ್ವಾಭಾವಿಕ ನಡವಳಿಕೆಯಿಂದ ಮುಂದೆ ಬಂದಿರುವ ಗಿಲ್ಲಿ ಕರ್ನಾಟಕ ಮಣ್ಣಿನ ಸೊಬಗನ್ನು ಮತ್ತು ಸಂಸ್ಕೃತಿಯನ್ನು ಪ್ರತಿಬಿಂಬಿಸುತ್ತಾನೆ. ಇಂತಹ ಪ್ರತಿಭೆಗಳನ್ನು ಉತ್ತೇಜಿಸುವುದು ಪ್ರತಿಯೊಬ್ಬ ಕನ್ನಡಿಗರ ಕರ್ತವ್ಯ ಎಂದು ಹೇಳಿದರು. ಸಂಕ್ರಾಂತಿ ಸುಗ್ಗಿ ಸಂಭ್ರಮದ ಸಂದರ್ಭದಲ್ಲಿ ಗಿಲ್ಲಿ ನಟ ಗೆದ್ದು ಬರಲಿ ಎಂದು ಇಡೀ ಊರಿನ ಜನತೆ ಹಾಗೂ ಕರ್ನಾಟಕದ ಆಶೀರ್ವಾದ ನೀಡಬೇಕೆಂದು ಮನವಿ ಮಾಡಿದರು. ಕಾರ್ಯಕ್ರಮದಲ್ಲಿ ಗ್ರಾಮಾಂತರ ಕಾರ್ಯಾಧ್ಯಕ್ಷ ಮಂಜುನಾಥ್, ಆನೇಕಲ್ ತಾಲೂಕು ಅಧ್ಯಕ್ಷ ಬಾಲು, ಸನತ್, ಸುನೀಲ್, ಮಹೇಶ್ ಹಾಗೂ ಜಿಯಾ ಉಲ್ಲಾ, ಮುಸ್ತಫ್, ವಿಶ್ವ, ಫೈರೋಜ್, ಶಶಿ, ವಿಜಿಶೇಖರ್ ಸೇರಿದಂತೆ ಕರವೇ ರಾಜ್ಯ, ಜಿಲ್ಲಾ ಹಾಗೂ ತಾಲೂಕು ಮಟ್ಟದ ಪದಾಧಿಕಾರಿಗಳು, ಕಾರ್ಯಕರ್ತರು ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಕರ್ನಾಟಕ ರಕ್ಷಣಾ ವೇದಿಕೆಗೆ, ಶಿವರಾಮೇಗೌಡರಿಗೆ, ಕನ್ನಡ ಕನ್ನಡ, ರೈತನ ಮಗ ಗಿಲ್ಲಿಗೆ, ರೈತರ ಮಗ ಗಿಲ್ಲಿಗೆ, ಗೆಲ್ಬೇಕಣ್ಣ ಗೆಲ್ಬೇಕು, ಗೆಲ್ಬೇಕಣ್ಣ ಗೆಲ್ಬೇಕು.
ಹಿಂದೆ ಬರ, ಬೇಗ ಬೇಗ ಬಾರಯ್ಯ.
ಗೆಲ್ಲಲಿ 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 ಗೆಲ್ಲಲಿ.
ನಮ್ಮ ಗಿಲ್ಲಿ ಗೆಲ್ಲಲಿ.
ಎಲ್ಲ ನನ್ನ ಪ್ರೀತಿಯ ಪದಾಧಿಕಾರಿಗಳೇ ಮತ್ತು ಎಲ್ಲ ಅಧ್ಯಕ್ಷ, ಕಾರ್ಯಾಧ್ಯಕ್ಷ, ಎಲ್ಲ ಸದಸ್ಯರುಗಳೇ, ಏನಿವತ್ತು ದಿನ ನಾವು
ದಡದಪುರ ಗ್ರಾಮ, ಮಳವಳ್ಳಿ ತಾಲೂಕು, ಮಂಡ್ಯ ಜಿಲ್ಲೆ, ಕಿರುವೂರು ದಡಪುರ ಗ್ರಾಮ.
ದಡಕ್ಪುರದ ಹತ್ರ, ಮಳವಳ್ಳಿ ತಾಲೂಕು, ಮಂಡ್ಯ ಡಿಸ್ಟ್ರಿಕ್ಟ್ ದಡಕ್ಪುರದ ಹತ್ರ ಬಂದು ಓಟ್ ಹಾಕೋ ಮುಖಾಂತರ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡರ ಬಣ ಬೆಂಬಲವನ್ನ ಕೊಡ್ತಾ ಇದ್ದೇವೆ. ಏನು ಒಂದಷ್ಟು ಜನ ಕರ್ನಾಟಕ ರಕ್ಷಣಾ ವೇದಿಕೆಯ ಇನ್ನೊಂದು ಯಾರೋ ಒಬ್ಬರಿಗೆ ಸಪೋರ್ಟ್ ಇರುತ್ತೆ ಅಂದ್ರೆ, ದಯವಿಟ್ಟು ನಾವು ಈ ಶಲ್ಯ ಹಾಕೊಂಡ ಮೇಲೆ ಸತ್ಯ, ಧರ್ಮ, ನ್ಯಾಯ ಉಳಿಬೇಕು ಅನ್ನೋದಾದ್ರೆ ಗಿಲ್ಲಿ ಗೆಲ್ಬೇಕು. ಯಾಕೆ ಅಂದ್ರೆ ನಮ್ಮ ರೈತರ ಮಗ ನಮ್ಮ ಗಿಲ್ಲಿ, ನಮ್ಮ ಮಂಡ್ಯದ ಮಗ, ಕರ್ನಾಟಕದ ಮಣ್ಣಿನ ಮಗ. ಹಾಗಾಗಿ ಗಿಲ್ಲಿ ಗೆಲ್ಬೇಕು ಅನ್ನೋದು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡರ ಬಣ ಆಶಿಸುತ್ತೆ. ತದನಂತರ ಎಲ್ಲೋ ಫಾರಿನ್ ಏನೋ ಮೇಕಪ್ ತಗೊಂಡು ಹಾಕೊಂಡು ನಾಟಕ ಮಾಡೋರು ಗೆಲ್ಲಬಾರ್ದು. ನಮ್ಮ ಮಣ್ಣು ಸತ್ಯ, ಧರ್ಮ, ನ್ಯಾಯತೆ ನಾನು ಇರೋದೇ ಹಿಂಗೆ, ಬಿಗ್ ಬಾಸ್ ಅಲ್ಲಿ ನಾನು ಇರೋದೇ ಹಿಂಗೆ ಅಂತ ಒಂದು ಶೋನಲ್ಲಿ ಆತನು ಸ್ಟಾರ್ಟಿಂಗ್ ಇದೆ ಇದುವರೆಗೂ ಬಹಳ ಬಹಳ ಚೆನ್ನಾಗಿ ಆಡ್ತಾ ಇದ್ದಾರೆ. ಹಾಗಾಗಿ ಬಿಗ್‌ಬಾಸ್ ಗೆಲ್ಲೋದು ಶತಸಿದ್ಧ. ನಮ್ಮ ಗಿಲ್ಲಿ ಗೆಲ್ಲಬೇಕು. ತದನಂತರ ಏನು ಇದು ನಾವು ಎಲ್ಲೋ ಒಂದು ಕಡೆ ಒಂದಷ್ಟು ಸೋಷಿಯಲ್ ಮೀಡಿಯಾಗಳಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಇನ್ಯಾರಿಗೋ ಸಪೋರ್ಟ್ ಅಂತ ಹೇಳುತ್ತೆ. ನಾವು ಸ್ಟಾರ್ಟಿಂಗ್ ಇಂದ ಇದುವರೆಗೂ ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡರ ಬಣ ಏನು ಓಟ್ ಹಾಕೋ ಮುಖಾಂತರ ನಾವು ಗಿಲ್ಲಿ ಗೆಲ್ಲಬೇಕು ಅಂತೇಳಿ ಪಣ ತೊಟ್ಟಿ ನಿಂತಿದ್ದೇವೆ. ಯಾಕೆ ಅಂತಂದ್ರೆ ಈ ಮಣ್ಣಿನ ಮಗ ಸತ್ಯ, ಧರ್ಮ, ನ್ಯಾಯಕ್ಕಾಗಿ ಏನು ಅಧರ್ಮ ಗೆಲ್ಬಾರ್ದು, ನ್ಯಾಯ ಗೆಲ್ಬೇಕು ಅನ್ನೋದಾದ್ರೆ ಗಿಲ್ಲಿ ಗೆಲ್ಲಿ ಅಂತ ಹೇಳೋದು ನಾನು ಬಯಸ್ತೇನೆ. ಮತ್ತೆ ಏನು ಎಲ್ಲೋ ಒಂದ್ ಕಡೆ ಸೋಷಿಯಲ್ ಮೀಡಿಯಾದಲ್ಲಿ ಸುದೀಪ್ ಅವ್ರು ಹಾಗೆ ಹೀಗೆ ಒಂದು ಮೇರು ನಟರ ಬಗ್ಗೆ ಯಾರು ಏನು ಮಾತಾಡಬಾರ್ದು. ಯಾಕೆ ಅಂತಂದ್ರೆ ಆ ನಟಂದೇ ಆದ ಒಂದು ವಾಕ್ಚಾತುರ್ಯ ಇರುತ್ತೆ. ಹಾಗಾಗಿ ಇಡೀ ಕರ್ನಾಟಕದ ಜನತೆ ಆಶೀರ್ವಾದ ಗಿಲ್ಲಿಗಿದೆ. ಹಂಗಾಗಿ ಗಿಲ್ಲಿ ಗೆಲ್ಲೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಒಂದಷ್ಟು ಮನೆಗಳಿಗೆ ಯಾರೋ ಹೋದ್ರೆ ಅದನ್ನ ಬೇರೆ ರೀತಿ ಮಾಡೋದು ಅದು ಸಮಂಜಸ ಅಲ್ಲ. ನಮ್ಮ ಗಿಲ್ಲಿ, ನಮ್ಮ ಏನು ಇವತ್ತು ಗಿಲ್ಲಿ ಗೆದ್ದು ಬರ್ಲಿ ಅಂತೇಳಿ ಆನೇಕಲ್ಲಿಂದ ಏನು ಇಲ್ಲಿ ಯಾವ ದಡಕ್ಪುರ ಗಂಟ ಚಲೋ ಅನ್ನೋ ಕಾರ್ಯಕ್ರಮದಲ್ಲಿ ನಾವು ಬಂದು ಏನಿವತ್ತು ಏನು ಸಂಕ್ರಾಂತಿ ಶುಭಾಶಯಗಳು ಹೇಳೋ ಮುಖಾಂತರ ಅವ್ರಿಗೆ ಸಿಹಿ ತಿನ್ಸೋ ಮುಖಾಂತರ ಏನು ಇಡೀ ಊರಿನ ಜನತೆಯ ಆಶೀರ್ವಾದ ಗಿಲ್ಲಿ ಮೇಲೆ ಇರ್ಲಿ ಅಂತ ಹೇಳಿ ಬಯಸ್ತಾ, ಇಡೀ ಕರ್ನಾಟಕ ಜನತೆ ಗಿಲ್ಲಿ ಗೆದ್ದು ಬಾ, ಏನು ಹೊಸ ವರ್ಷ ಏನು ಒಂದು ಯುಗಾಂತ್ಯ ಆಗಿದೆ. ಹಾಗಾಗಿ ನಮ್ಮ ರೈತನ ಮಗ 26ನೇ ಒಂದು ವಸಂತಕ್ಕೆ ಕಾಲಿರುವ ಸಂದರ್ಭದಲ್ಲಿ ಏನಿವತ್ತು ಸಂಕ್ರಾಂತಿ ಹಬ್ಬದ ದಿನ ನಮ್ಮ ಬಡ ಕುಟುಂಬದ ಒಂದು ರೈತನ ಮಗ ಗೆದ್ದು ಬರ್ಬೇಕು ಅನ್ನೋದು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡರ ಆಶಯ. ಜಯರಾಮಣ್ಣ ಮಾತಾಡ್ತಾರೆ.
ಏನು ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡರ ನೇತೃತ್ವದಲ್ಲಿ ಇವತ್ತು ರಾಜ್ಯ ಘಟಕದ ಉಪಾಧ್ಯಕ್ಷರಾದಂಥ ಲೋಕೇಶ್ ಗೌಡರ ನೇತೃತ್ವದಲ್ಲಿ ಈ ಕನ್ನಡದ ಮಣ್ಣಿನ ಸುವಾಸನೆಯನ್ನ ಬೀರಿದಂತ ಹಳ್ಳಿಗಾಡಿನಲ್ಲಿ ಹುಟ್ಟಿ ಬೆಳೆದಂತ ನಮ್ಮ ಗಿಲ್ಲಿ ನಟ ಅವರ ವಾಸಿಸುವಂತ ಸ್ಥಳಕ್ಕೆ ಹೋಗಿ ಅಲ್ಲಿಂದ ಒಂದು ಜಾಥವನ್ನ ಹಮ್ಮಿಕೊಂಡು ಕನ್ನಡದ ಮೇರು ನಟನಿಗೆ ಗಿಲ್ಲಿಗೆ ಒಂದು ಬೆಂಬಲವಾಗಿ ಇವತ್ತು ಆ ಗ್ರಾಮೀಣ ಪ್ರದೇಶದಲ್ಲಿ ಆಡು ಭಾಷೆನಲ್ಲಿ ಹುಟ್ಟಿ ಬೆಳೆದಂತ ಯಾವುದೇ ಒಂದು ತರಬೇತಿ ಇಲ್ಲದೆ ಇರತಕ್ಕಂತ ಈ ಗಿಲ್ಲಿ ನಟ ಈ ಮಣ್ಣಿನ ಸೊಗಡು, ಈ ಸಂಸ್ಕೃತಿಯ ಪ್ರತಿಬಿಂಬ, ಆತನ ಏಳಿಗೆಯನ್ನ ಬಯಸಿ ಆತನಿಗೆ ಇಡೀ ಕರ್ನಾಟಕ ಜನತೆ ಈ ಸುಗ್ಗಿ ಸಂಭ್ರಮದ ಶುಭಾಶಯಗಳನ್ನ ತಿಳಿಸ್ತಾ ಎಲ್ಲರೂ ಅವನಿಗೆ ಮತವನ್ನ ನೀಡೋದ್ರ ಮುಖಾಂತರ ಆ ಗಿಲ್ಲಿ ನಟ ಮನೆಗೊಬ್ಬ ಧೀರ ಮುನ್ನುಗ್ಗಿ ಬಾರ ಗಿಲ್ಲಿ ನಟನಾಗಿ ಗೆದ್ದು ಬಾರ ಅಂತಕ್ಕಂತ ಹೋರಾಟವನ್ನ ಹಮ್ಮಿಕೊಂಡು ಪ್ರತಿಯೊಬ್ಬರಲ್ಲೂ ಜಾಗೃತಿನ ಮೂಡಿಸ್ತಾ ಇದ್ವಿ. ಹಾಗಾಗಿ ಎಲ್ಲ ಕನ್ನಡಿಗರು ಗಿಲ್ಲಿ ನಟನಿಗೆ ಗೆಲ್ಲಿಸೋದ್ರ ಮುಖಾಂತರ ಗ್ರಾಮೀಣ ಪ್ರತಿಭೆಯನ್ನ ಎತ್ತಿಡಿಬೇಕು ಅಂತ ಈ ಮೂಲಕ ಮನವಿಯನ್ನ ಮಾಡ್ತಾ ಇದ್ದೇನೆ.
ಏನಿವತ್ತು ಎಚ್ ಶಿವರಾಮೇಗೌಡರ ಕರ್ನಾಟಕ ರಕ್ಷಣಾ ವೇದಿಕೆ ಆನೇಕಲ್ಲಿಂದ ಈ ಗಿಲ್ಲಿ ಮನೆವರೆಗೂ ನಾವು ಜಾಥವನ್ನು ಏನು ಹಮ್ಮಿಕೊಂಡಿದ್ದೀವಿ. ಅವರು ಬಿಗ್‌ಬಾಸ್ ಅಲ್ಲಿ ಏನು ಗೆದ್ದು ಬರ್ಲಿ ಅಂತ ನಾವು ಆಚರಿಸುತ್ತಾ ಏನು ಇವತ್ತು ದಡಕ್ಪುರಕ್ಕೆ ಬಂದು ನಾವು ತಲುಪಿದ್ದೀವಿ. ಏನು ನಾವು ಆನೇಕಲ್ಲಿಂದನೇ ಬಂದಿದ್ದೀವಿ ಅಂದ್ರೆ ನಾವು ಇಡೀ ರಾಜ್ಯವೇ ಅವರಿಗೆ ವೋಟ್ ಮಾಡೋ ಮುಖಾಂತರ ಗಿಲ್ಲಿಯನ್ನು ಗೆಲ್ಸ್ಕೊಂಡ್ ಬರ್ಬೇಕು. ಇವತ್ತು ನಾವೇನು ಇಲ್ಲಿ ಬಂದು ಅವರಿಗೆ ಸಂಕ್ರಾಂತಿ ಹಬ್ಬ ಶುಭಾಶಯಗಳನ್ನು ಅವ್ರ ಮನೆಗೆ ಮತ್ತೆ ಗಿಲ್ಲಿ ಗೆದ್ದು ಬರ್ಲಿ ಅಂತ ಶುಭಾಶಯ ಕೇಳುತ್ತಾ ನಮ್ಮ ಗಿಲ್ಲಿ ಗೆದ್ದು ಬರ್ಲಿ ಅಂತ ಎಲ್ಲರಲ್ಲಿ ಆಶಿಸ್ತೀವಿ.
ಸ್ನೇಹಿತರೆ, ಇವತ್ತು ನಾವು ಆನೇಕಲ್ಲಿಂದ ಮಳವಳ್ಳಿ ತಾಲೂಕು ದಡದಪುರಕ್ಕೆ ಬಂದಿರೋದು ಕಾರಣ ಏನು, ನಮ್ಮ ಕನ್ನಡ ಬಿಗ್‌ಬಾಸ್ ಶೋನಲ್ಲಿ ಗಿಲ್ಲಿ ಎಂಬ ಬಡ ಪ್ರತಿಭೆ ಇವತ್ತು ಮನೆ ಮನೆಗೂ ಸಹ ಹೆಸರು ಮಾಡಿರುವಂತಹದ್ದು ಗಿಲ್ಲಿ ಎಂಬ ಪ್ರತಿಭೆ. ಆ ಪ್ರತಿಭೆಗೆ ಇವತ್ತಿನ ಬಿಗ್‌ಬಾಸ್ ಶೋನಲ್ಲಿ ಗೆಲುವನ್ನ ದಕ್ಕಿಸ್ಲೇಬೇಕು. ಆ ಗೆಲುವನ್ನ ತಪ್ಪಿಸ್ಬೇಕಂತೇಳಿ ಕೆಲ ದುಷ್ಟಶಕ್ತಿಗಳು ಪ್ರಯತ್ನ ಪಡ್ತಾ ಇದ್ದಾವೆ. ಆ ದುಷ್ಟಶಕ್ತಿಗಳು ಎಷ್ಟೇ ಪ್ರಯತ್ನ ಪಟ್ಟರು ಸಹ ನಮ್ಮ ಗಿಲ್ಲಿಯನ್ನ ಗೆಲ್ಸೋ ತಾಕತ್ತು ಕರ್ನಾಟಕದ ಜನತೆಗೆ ಗೊತ್ತಿದೆ. ಕರ್ನಾಟಕ ಜನತೆ ನಿಜವಾಗ್ಲೂ ಗಿಲ್ಲಿಯನ್ನ ಗೆಲ್ಸೇ ಗೆಲ್ಲಿಸ್ತಾರೆ ಅಂತೇಳಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ.
ನಾವು ಆನೇಕಲ್ಲಿಂದ ಇಲ್ಲಿ ಗಂಟ ಬಂದಿದೀವೋ, ಅವ್ನು ಗೆಲ್ಲೇಬೇಕು ಅಂತಾನೆ ನಾವೆಲ್ಲ ಆಶಿಸ್ತಾ ಇದೀವಿ. ಆಮೇಲೆ ಗೆದ್ದೇ ಗೆಲ್ತಾನೆ, ಅದ್ರಲ್ಲಿ ಎರಡನೇ ಮಾತಿಲ್ಲ. ಕಾಣದ ಕೈಗಳು ಹಿಂದೆಗಡೆ ಏನೇನೋ ಕೆಲಸ ಮಾಡ್ಬೋದು, ಏನೇ ಕೆಲಸ ಮಾಡಿದ್ರು ಜನ ನಿಂತಿರೋದು ಗಿಲ್ಲಿ ಪರ, ಗೆಲ್ಲೋದು ಗಿಲ್ಲಿನೇ. ಆಮೇಲೆ ಮತ್ತೊಂದೇನಂದ್ರೆ, ಒಂದ್ ಕಾಲದಲ್ಲಿ ನಮ್ಮ ದೇವೇಗೌಡರು ಮಂಡ್ಯದಿಂದ ಡೆಲ್ಲಿ ಗಂಟ ಹೆಸರು ಮಾಡಿದ್ರು. ಆ ನಂತರ ಎರಡನೇ ಹೆಸರು ಮಾಡ್ತಿರೋದು ಏಕೈಕ ವ್ಯಕ್ತಿ ಗಿಲ್ಲಿ. ಇಲ್ಲಿಂದ ದೇಶ ಅಲ್ಲ, ಹೊರದೇಶದವರು ಇವತ್ತು ಗಿಲ್ಲಿ ಬಗ್ಗೆ ಮಾತಾಡ್ತಾ ಇದಾರೆ. ಅದು ನಮ್ಮ ಕರ್ನಾಟಕದ ತಾಕತ್ತು. ಆಮೇಲೆ ಯಾವುದೇ ಸೀಸನ್ ಅಲ್ಲಿ ಈ TRP ಬಂದಿರೋ ಏಕೈಕ ಕಾರಣ ಅಂದ್ರೆ ಗಿಲ್ಲಿಯಿಂದನೇ ಅಂತ ಹೇಳ್ಬೋದು, ಬೇರೆ ಯಾರಿಂದನೂ ಅಲ್ಲ. ಲಾಸ್ಟ್ ಲಾಸ್ಟ್ ಅಲ್ಲಿ ನೀವೇನೋ ಅದು ಇದು ಮಾಡ್ತಾ ಇರ್ಬೋದು, ಬಟ್ ಜನ ಸಪೋರ್ಟ್ ಇರೋದು ಒಂದೇ ಒಬ್ಬ ವ್ಯಕ್ತಿ ಅಂದ್ರೆ ಗಿಲ್ಲಿ ಮಾತ್ರನೇ. ಅದು ಓಟ್ ಮುಖಾಂತರ ತಿಳಿಸಿದ್ರೆ ಮತ್ತಷ್ಟು ಜನಗಳು ಓಟ್ ಹಾಕಿ ಅವನ್ನ ಗೆಲ್ಸ್ಬೇಕಾಗಿ ಕೇಳ್ಕೊಂತ ಇದೀವಿ. ನಮ್ಮ ರೈತರ ಮಗ ಗೆದ್ರೆ ನಾವು ಗೆದ್ದಂಗೆ.
ರಾಜ್ಯದ ಜನತೆಗೆ ಕರ್ನಾಟಕ ರಕ್ಷಣಾ ವೇದಿಕೆ ಎಚ್ ಶಿವರಾಮೇಗೌಡರ ಸಂಘಟನೆಯಿಂದ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಕೋರ್ತಾ, ಇವತ್ತು ನಾವು ಆನೇಕಲ್ನಿಂದ ರಾಜ್ಯ ಉಪಾಧ್ಯಕ್ಷರಾದ ಲೋಕೇಶ್ ಗೌಡರು ಒಬ್ಬ ಸಾರಥ್ಯದಲ್ಲಿ ಮತ್ತೆ ಮಂಜುನಾಥ್ ಅವರ ಸಾರಥ್ಯದಲ್ಲಿ ನಮ್ಮ ಗಿಲ್ಲಿ ಅವರ ಊರಿಗೇನೆ ಬಂದು ಅವರ ತಂದೆ ತಾಯಿಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಕೋರ್ತಾ, ಮತ್ತೆ ಎಲ್ಲರೂ ಸಹ ಸೇರಿ ಗಿಲ್ಲಿ ಅವ್ರನ್ನ ಗೆಲ್ಸಲೇಬೇಕು ಅಂತ ನಾವು ಪಣ ತೊಟ್ಟಿದ್ದೀವಿ. ಎಲ್ಲರೂ ಸಹ ವೋಟ್ ಮಾಡಿ ಅವ್ರನ್ನ ಗೆಲ್ಸೇ ಗೆಲ್ಸ್ತೀವಿ. ಮತ್ತೆ ಕರ್ನಾಟಕದ ಜನತೆ ಯಾವುದೇ ಕಾರಣಕ್ಕೂ ಅವ್ರ ಕೈ ಬಿಡಲ್ಲ, ಅವ್ರನ್ನ ಗೆಲ್ಸೇ ಗೆಲ್ಸ್ತೀವಿ ಅಂತ ಈ ಮುಖಾಂತರ ಹೇಳ್ತಾ ಇದೀನಿ. ನಮಸ್ಕಾರ.
ಸಾಕ್ ನಂಗೆ ಬಿಡಿ, ಬ್ರದರ್ ತಗೊಳ್ಳಿ.
ಓಟ್ ಹಾಕ್ತಿದ್ದೀವಿ ನೋಡೋಣ.
Okay
ಇತ್ತಿದ್ದೀನಿ
okay okay.
ದೊಡ್ಡ ಫ್ಯಾನ್ ಅಣ್ಣ ಗಿಲ್ಲಿಗೆ.
ಹಾಂ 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 ಹಾಂ.
ಹಾ.
Okay sir, okay sir, okay okay.
ಅಣ್ಣ, ಓದ್ತೀನಿ ಅಣ್ಣ.
ನಮ್ ಗಿಲ್ಲಿ ಗೆದ್ದೇ ಗೆಲ್ತಾನೆ ಅಂತ ಇನ್ನೊಂದ್ ಹೇಳ್ತಾ ಓಟ್ ಹಾಕ್ತಾ ಇದೀವಿ.
Okay okay sir.
100% ಗೆಲ್ತಾನೆ. ರೈತರ ಮಕ್ಕಳು ಅಂದ್ರೆ ಏನು ಅಂತ ತೋರಿಸ್ತೀವಿ, ರೈತರ ಪವರ್ ಏನು ಅಂತ ಗಿಲ್ಲಿನ ಗೆಲ್ಸ್ಕೊಂಬಂದ್ ತೋರಿಸ್ತೀವಿ.
ವೋಟ್ ಆಗಿದೆ ಗಿಲ್ಲಿಗೆ.
ಗಿಲ್ಲಿಗೆ ಓಟ್ ಹಾಕ್ತಾ ಇದೀವಿ ನೋಡಿ ಒಂದ್ಸಲ.
ಹಾ, ಜೈ ಗಿಲ್ಲಿ. ಇಲ್ಲ ಅಣ್ಣ,
ನಾವು ಗಿಲ್ಲಿಗೆ ವೋಟ್ ಹಾಕ್ತಾ ಇದೀವಿ.
ಗಿಲ್ಲಿಗೆ ಬರ್ಲೇಬೇಕು, ಗಿಲ್ಲಿ ಗೆಲ್ಲೇಬೇಕು.
ನಮ್ಮ ನಾಡಿನ ರೈತನ ಮಗ ಗಿಲ್ಲಿ ಗೆಲ್ಲಲೇಬೇಕು.
ಹಾ,
ಅದಕ್ಕೋಸ್ಕರ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡರ ಬಣ ಇವತ್ತೆಲ್ಲ ಇಲ್ಲಿ ಬಂದು ಅವ್ರ ಮನೆ ಮುಂದೆ ಓಟ್ ಹಾಕಿ ಅವರನ್ನ ಗೆಲ್ಸೋ ನಿಟ್ಟಿನಲ್ಲಿ ಎಲ್ಲರೂ ಕಾರ್ಯಪ್ರವೃತ್ತಿ ಮಾಡ್ತಾ ಇದೀವಿ.
ಯಾರು?
Okay boss, okay boss, okay boss.
ಅಧ್ಯಕ್ಷರಿಗೆ ಹೋಗ್ಬಿಡಿ, ಮುಗಿಸ್ಬಿಡೋಣ.
ಅಧ್ಯಕ್ಷರಿಗೆ ಹೋಗ್ಬಿಡಿ, ಯಾಕೋ ಮನೆ ಬಿಟ್ಟು ಬರ್ತಾನ ಅಧ್ಯಕ್ಷ.
ಓಟ್ ಹಾಕ್ತಾ ಇದೀವಿ.
ಹಾ.
ಗೆದ್ದು ಬಾ ನಮ್ಮ ರೈತನ ಮಗ ಗಿಲ್ಲಿ ನಟ.
ನಮಗೆ ದೇಶ ಕಾಯೋ ಯೋಧರು ಎಷ್ಟು ಮುಖ್ಯನೋ, ನಮ್ಮ ನಾಡು ಕಾಯೋ ರೈತರು, ಅನ್ನದಾತ ರೈತರು ಅಷ್ಟೇ ಮುಖ್ಯ. ಹಂಗಾಗಿ ರೈತನ ಮಗ ಗಿಲ್ಲಿ ಗೆಲ್ಲಬೇಕು ಅನ್ನೋದು ನಮ್ಮ ಮನದಾಳದ ಆಸೆ. ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡರ ಬಣದಿಂದ ಇಡೀ ರಾಜ್ಯಾದ್ಯಂತ ಗಿಲ್ಲಿ ನಟನಿಗೆ ಓಟ್ ಹಾಕೋ ಮುಖಾಂತರ ನಾವು ಜಯಶೀಲರನ್ನಾಗಿ ಮಾಡ್ತಾ ಇದೀವಿ ಅಂತೇಳಿ ನಮಗೆ ಆಶೆಯನ್ನ ವ್ಯಕ್ತಪಡಿಸ್ತೇವೆ. ಹಾಗಾಗಿ ಗೆದ್ದು ಬರಲೇಬೇಕು ಅಂತೇಳಿ ನಾವು ಬಯಸ್ತೇವೆ. ನಮಸ್ಕಾರ.